ವೀಕ್ಷಕರೇ ನಮಸ್ಕಾರ ಎಲ್ರಿಗೂ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ ಒಂದು ವೀಕ್ ಬ್ಯಾಕ್ ನಾ ಒಂದು ಕಮ್ಯುನಿಟಿ ಪೋಸ್ಟನ್ನು ಮಾಡಿದ್ದೆ. ಬ್ಲೌಸಲ್ಲಿ ಯಾವುದು ಟಫೆಸ್ಟ್ ಆಗಿ ನಿಮಗೆ ಕಾಣುತ್ತೆ, ಅಳತೆ ತೆಗೆದುಕೊಳ್ಳೋದಾ ಅಥವಾ ಸ್ಟಿಚಿಂಗ್ ಮಾಡೋದಾ ಅಥವಾ ಕಟಿಂಗ್ ಮಾಡೋದಾ ಅಂತ ಒಂದು ಕಮ್ಯುನಿಟಿಯನ್ನು ನಿಮಗೆ ಪೋಸ್ಟ್ ಮಾಡಿದ್ದೆ. ಪೋಲಿಂಗ್ ವೋಟ್ ಮಾಡೋದ್ರ ಮುಖಾಂತರ ತಿಳಿಸಿ ಅಂತ ಹೇಳಿ ಸಾಕಷ್ಟು ಜನ ನನಗೆ ವೋಟನ್ನು ಮಾಡಿದ್ದೀರಿ. ಏನು ವೋಟ್ ಮಾಡಿದ್ದೀರಿ ಅಂತಂದರೆ ಅಳತೆ ತೆಗೆದುಕೊಳ್ಳೋದೇ ಕನ್ಫ್ಯೂಸ್ ಆಗುತ್ತೆ ನಮಗೆ ಅನ್ನುವಂಥ ವೋಟ್ಸ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಓಕೆನಾ? ಸೊ ಹೀಗಿರಬೇಕಾದ್ರೆ ಡೌಟ್ ಯಾವ ರೀತಿ ಬರುತ್ತೆ, ಅಳತೆ ತೆಗೆದುಕೊಳ್ಬೇಕಾದ್ರೆ ನಾವು ಎಚ್ಚರಿಕೆ ಎಲ್ಲಿ ವಹಿಸಬೇಕು? ಸಾಕಷ್ಟು ಜನಕ್ಕೆ ಇದೇ ಒಂದು ಪಾಯಿಂಟ್ ಮೇಲೇ ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ಯಾಕೆ ಕನ್ಫ್ಯೂಸ್ ಆಗುತ್ತೆ ಅಂತಂದ್ರೆ ನೋಡಿ, ನಿಮ್ಮ ಹತ್ರ ಎರಡು ಬ್ಲೌಸ್ ಮುಂದೆ ತೋರಿಸ್ತೀನಿ ನಿಮಗೆ, ನಿಮಗೆ ಕ್ಲಾರಿಟಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ ಡಿಫ್ರೆನ್ಸ್ ಏನಿದೆ ಅಂತೇಳಿ. ಈಗ ನಿಮಗೆ ಇಲ್ಲಿ ಕಾಣುವಂಥದ್ದು ಫ್ರಂಟಲ್ಲಿ ಗ್ಯಾಪ್ ಇರುವಂತಹ ಬ್ಲೌಸ್, ಓಕೆನಾ? ಈಗ ನಿಮಗೆ ಇಲ್ಲಿ ಇರುವಂಥದ್ದು ಫ್ರಂಟಲ್ಲಿ ಗ್ಯಾಪೇ ಇಲ್ಲ, ಓಕೆನಾ? ಈ ರೀತಿ ಬ್ಲೌಸ್. ಸೊ ಎರಡು different blouse but measurement same ಇದೆ, ಓಕೆನಾ ವೀಕ್ಷಕರೇ? ಮೆಜರ್ಮೆಂಟ್ ಮಾತ್ರ ಸೇಮ್ ಇದೆ, ಬಟ್ ಫ್ರಂಟಲ್ಲಿ ಗ್ಯಾಪ್ ಒಂದು ಬ್ಲೌಸ್ಗೆ ಬರುತ್ತೆ, ಒಂದು ಬ್ಲೌಸ್ಗೆ ಫ್ರಂಟಲ್ಲಿ ಗ್ಯಾಪ್ ಬರಲ್ಲ. ಸೊ ಯಾಕೆ ಹಿಂಗಾಗುತ್ತೆ, ಓಕೆನಾ? ಯಾಕೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಮೆಜರ್ಮೆಂಟ್ನ ನಾವು ಯಾವ ರೀತಿ ತೆಗೆದುಕೊಳ್ಳಬೇಕು. ಸೊ ಫ್ರಂಟಲ್ಲಿ ಗ್ಯಾಪ್ ಇರುವಂತಹ ಬ್ಲೌಸ್ಗಳಿಗೆ ಸಿಂಪಲ್ ಆಗಿ ಹೇಳ್ತೀನಿ, ಬ್ಯಾಕ್ ಸೈಡಲ್ಲಿ ಬರುವಂತಹ ಮೆಜರ್ಮೆಂಟ್ ಏನಿದೆ ಇದನ್ನ ಇಟ್ಕೊಂಡು ನೀವು ಕಟ್ಟಿಂಗನ್ನು ಮಾಡಬೇಕು. ಬ್ಯಾಕ್ ಸೈಡಲ್ಲಿ ಬರುವಂತಹ ಮೆಜರ್ಮೆಂಟ್ ಎಲ್ಲಿಂದ ಎಲ್ಲಿಗೆ, ಈ ಸೈಡ್ಗೆ ಏನು ಬರುತ್ತೆ ನಿಮಗೆ ಮೆಜರ್ಮೆಂಟ್ ಅಂದರೆ ಸ್ಲೀವ್ಸ್ ಜಾಯಿಂಟ್ ಏನು ಮಾಡಿರ್ತೀರಿ ಈ ಭಾಗದಲ್ಲಿ, ಈ ಭಾಗದಲ್ಲಿ ಸ್ಲೀವ್ಸ್ ಜಾಯಿಂಟ್ ಮಾಡಿರ್ತೀರಲ್ವ ಅಲ್ಲಿ ಅಂತಂದರೆ ಈಗ ತೋರಿಸ್ತೀನಿ ನೋಡಿ ನಿಮಗೆ, ಒಳಗಡೆಯಿಂದ ತೋರಿಸ್ತೀನಿ, ಓಕೆನಾ? ನಿಮಗೆ ಇಲ್ಲಿ ಆಫ್ ಮೆಜರ್ಮೆಂಟ್ ಏನು ಬರುತ್ತೆ ಬ್ಯಾಕ್ ಸೈಡಿಂದ, ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡಾಗ ನಿಮಗೆ ಆಫ್ ಸೈಡ್ ಮೆಜರ್ಮೆಂಟ್ ಏನು ಸಿಗುತ್ತೆ ಇಲ್ಲಿಂದ ಇಲ್ಲಿಗೆ ಅಂದರೆ ಅಪ್ಪರ್ ಚೆಸ್ಟ್, ಅಪ್ಪರ್ ಚೆಸ್ಟ್ ಭಾಗದಲ್ಲಿ ಬ್ಯಾಕ್ ಸೈಡಲ್ಲಿ ಕಂಕುಳ ಭಾಗದಿಂದ ನಿಮಗೆ ಸಿಗುವಂಥ ಮೆಜರ್ಮೆಂಟ್ ಎಲ್ಲಿಂದ, ಈ ಜಾಯಿಂಟಿಂದ, ಈ ಜಾಯಿಂಟಿಂದ ಟೋಟಲ್ ಸುತ್ತಳತೆ ಅಂದರೆ ಈ ರೀತಿ ನಾವು ಓಪನ್ ಅಪ್ ಮಾಡಿಕೊಂಡಾಗ ಬ್ಯಾಕ್ ಸೈಡಲ್ಲಿ ಏನು ಸಿಗುತ್ತೆ ನಿಮಗೆ, ಕೈ ಇಟ್ಕೊಂಡು ತೋರಿಸ್ತೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಏನು ಮೆಜರ್ಮೆಂಟ್ ಬರುತ್ತೆ ಈ ಸುತ್ತಳತೆ ತೆಗೆದುಕೊಳ್ಬೇಕು. ಇಲ್ಲ ನಮ್ಗೆ ಇನ್ನೂ ಕನ್ಫ್ಯೂಸ್ ಆಗ್ತದೆ, ಸರಿಯಾಗಿ ಬರಲ್ಲ, ಫ್ಲೋ ಆಗುತ್ತೆ ಬಟ್ಟೆ ಗೊತ್ತಾಗೋದಿಲ್ಲ ಅಂದರೆ ಬ್ಯಾಕ್ ಸೈಡ್ ಸೊಂಟದ ಸುತ್ತಳತೆ ಏನು ಕೊಟ್ಟಿದ್ದೀವಿ ಫುಲ್ ಏನು ಕಾಣುತ್ತೆ ನಿಮಗೆ, ಫುಲ್ ಬ್ಯಾಕ್ ಸೈಡ್ ಸೊಂಟದ ಸುತ್ತಳತೆ ಏನು ಫುಲ್ಲಾಗಿ ಕಾಣುತ್ತೆ, ಇಲ್ಲಿಂದ ಇಲ್ಲಿಗೆ ಸ್ಟಿಚಿಂಗ್ ಮಾಡಿದಾಗ ಏನು ಕಾಣುತ್ತೆ, ಈ ಮೆಜರ್ಮೆಂಟನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಹದಿನಾರೂವರೆ ಇಂಚು ಬರ್ತಾ ಇದೆ. ಓಕೆನಾ? ಹದಿನಾರೂವರೆ ಇಂಚು ಇಲ್ಲಿ ಕಾಣಿಸ್ತಾ ಇದೆ ಅಂತಂದ್ರೆ ನಾವೇನ್ ಮಾಡಬೇಕು? ಹದಿನಾರೂವರೆ ಸೊಂಟದ ಸುತ್ತಳತೆ, ಹದಿನಾರೂವರೆ ಅಂದ್ರೆ ಮೂವತ್ತ್ಮೂರು ಆಯ್ತು. ಓಕೆನಾ? ಇನ್ಕ್ಲೂಡಿಂಗ್ ಬ್ಯಾಕ್ ಟ್ಯಾಕ್ಸ್ಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ಬಿಡಬೇಕು, ಅದು ಆಮೇಲೆ. ಬಟ್ ಫಸ್ಟ್ ಹದಿನಾರೂವರೆ ಹದಿನಾರೂವರೆ ಮೆಜರ್ಮೆಂಟ್ನ ಇಟ್ಕೊಂಡು ಮಾರ್ಕನ್ನು ಮಾಡ್ಕೊಳ್ಬೇಕು. ಓಕೆನಾ? ಒಂದನೇದು. ಎರಡನೇದು, ಇದಕ್ಕಿಂತ ಅಂದರೆ ಕೆಳಗಡೆ ಏನು ನಾವು ಮೆ ಮೆಜರ್ಮೆಂಟ್ನ ತೆಗೆದುಕೊಂಡಿದ್ದೀವಿ, ಸೊಂಟದ ಸುತ್ತಳತೆಯನ್ನು ತೆಗೆದುಕೊಂಡಿದ್ದೀವಿ, ಇದಕ್ಕಿಂತ ಒನ್ ಇಂಚ್ ಜಾಸ್ತಿ ಅಪ್ಪರ್ ಚೆಸ್ಟಲ್ಲಿ ಇಟ್ಟು ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಡೌಟ್ ಇರತಕ್ಕಂಥವ್ರು ಅಳತೆ ನಾವು ಯಾವ ರೀತಿ ತೆಗೆದುಕೊಳ್ಬೇಕು ಅಂದರೆ ಈ ಎರಡು ಅಳತೆ ಬಹಳ ಇಂಪಾರ್ಟೆಂಟ್. ಇದು ಬಂದು ಫ್ರಂಟಲ್ಲಿ ಗ್ಯಾಪ್ ಇರುವಂತಹ ಬ್ಲೌಸ್ಗಳಿಗೆ ತೆಗೆದುಕೊಳ್ಬೇಕಾದಂತಹ ಅಳತೆ. ಓಕೆನಾ? ಇದೇ ಅಳತೆ ಅಂದರೆ ನಾವು ಫ್ರಂಟಲ್ಲಿ ಯಾವುದೇ ರೀತಿಯ ಮಾರ್ಜಿನ್ನ ಇಡುವ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದು ಹದಿನಾರೂವರೆ ಇದೆ ಅಂತ ನಿಮ್ಗೆ ತೋರಿಸಿದ್ದೀನಲ್ಲ, ಈಗ ಫ್ರಂಟ್ ಎಷ್ಟು ಬರ್ತಾ ಇದೆ ಅದನ್ನು ನೋಡಿ. ಫ್ರಂಟ್ ಬರ್ತಕ್ಕಂಥದ್ದು ಎಷ್ಟು ಬರುತ್ತೆ ಅಂತಂದ್ರೆ ಕಾಣ್ತಾ ಇದೆ ನಿಮಗೆ. ಫ್ರಂಟ್ ನಿಮಗೆ ಇಲ್ಲಿ ಏಳು ಇಂಚು ಬಂತು, ಯಾವುದು ಒನ್ ಸೈಡ್. ಓಕೆನಾ? ಇನ್ಕ್ಲೂಡಿಂಗ್ ಇದನ್ನು ತೆಗೆದುಕೊಂಡ್ಬಿಡೋಣ, ಯಾವುದು ಉಕ್ಕು ಪಟ್ಟಿನೂ ತೆಗೆದುಕೊಳ್ಳೋಣ. ಏಳುವರೆ ಇಂಚು ಬರ್ತಾ ಇದೆ ಒನ್ ಸೈಡ್. ಓಕೆನಾ? ಇನ್ನೊಂದು ಸೈಡ್ ಎಷ್ಟು ಬರ್ತಾ ಇದೆ ನೋಡಿ. ಓಕೆನಾ? ಇನ್ನೂ ಒಂದು ಸೈಡ್ ಬಂದು ನಮಗೆ ಬರುವಂಥದ್ದು ಇದು ಆರು ಮುಕ್ಕಾಲು ಇಂಚು ಬರ್ತಾ ಇದೆ. ಅಂದಾಜು ಏಳು ಇಂಚು ಅನ್ಕೊಳ್ಳಿ, ಕಾಲು ಇಂಚು ಜಾಸ್ತಿ ಮಾಡ್ಕೊಳ್ಳೋಣ. ಏಳು ಪ್ಲಸ್ ಏಳುವರೆ ಎಷ್ಟಾಯಿತು? ಹದಿನಾಲ್ಕೂವರೆ ಇಂಚ್ ಆಯಿತು. ಸೊ ಹದಿನಾಲ್ಕೂವರೆ ಪ್ಲಸ್ ಹದಿನಾರೂವರೆ ಎಷ್ಟಾಯಿತು? ಆ ವರೆ ಇಲ್ಲಿ ಹಾಕ್ಬಿಟ್ರಿ, ಹದಿನಾರುವರೆದು ವರೆ ಇಲ್ಲಿ ಹಾಕ್ಕೊಂಡ್ರೆ ಹದಿನೈದು ಪ್ಲಸ್ ಹದಿನಾರು ಎಷ್ಟಾಯಿತು? ಮೂವತ್ತೊಂದು ಇಂಚಿನ ಸುತ್ತ ಸೊಂಟದ ಸುತ್ತಳತೆ ಮೂವತ್ತೊಂದು ಇಂಚಿದೆ. ಬಟ್ ಬ್ಯಾಕ್ ಸೈಡಲ್ಲಿ ಕನ್ಸಿಡರ್ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಬಂತು? ಹದಿನಾರುವರೆ ಬಂತು. ಓಕೆನಾ? ಫ್ರಂಟಲ್ಲಿ ಅಷ್ಟು ಗ್ಯಾಪ್ ನಮಗೆ ಸಿಗ್ತಾ ಇದೆ. ಅಂದ್ರೆ ಎಷ್ಟು? ಹದಿನಾರುವರೆ ಅಂದ್ರೆ ಮೂವತ್ತೆರಡು, ಮೂವತ್ತ್ಮೂರು ಇಂಚಿಂದು ಮೂವತ್ತೊಂದು ಇಂಚ್ ಅಂದ್ರೆ ಫ್ರಂಟಲ್ಲಿ ಎರಡು ಇಂಚಿನ ಗ್ಯಾಪ್ ನಮಗೆ ಸಿಗ್ತಾ ಇದೆ. ಆ ಎರಡು ಇಂಚಿನ ಗ್ಯಾಪ್ ಎಲ್ಲಿಗೆ ಹೋಗುತ್ತೆ, ಎದಕ್ಕೆ ಹೋಗುತ್ತೆ ಅಂದ್ರೆ ಫ್ರಂಟಲ್ಲಿ ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿ ಅಂತ ಏನು ಹೇಳ್ತೀವಲ್ಲ, ಅದಕ್ಕೋಸ್ಕರ half half inch stitching margin ಮಾಡೋದ್ರಿಂದ ಮತ್ತು ಟಕ್ಸ್ ಹಿಡಿಯೋದ್ರಿಂದ ಸೊ ಇದರಲ್ಲಿ ಅಷ್ಟು ಮಾರ್ಜಿನ್ ಎರಡು ಇಂಚು ನಮಗೆ ಮೈನಸ್ ಆಗುತ್ತೆ ಆಟೋಮೆಟಿಕಲಿ ಬ್ಯಾಕಲ್ಲಿ ಅಷ್ಟು ಇಡೋದ್ರಿಂದ. ಸೊ ಹಾಗಾಗಿ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ, ಯಾವುದೇ ರೀತಿಯ ತೊಂದರೆ ಬರೋದೇ ಇಲ್ಲ. ಅಳತೆ ತೆಗೆದುಕೊಳ್ಳೋದ್ರಲ್ಲಿ ವ್ಯತ್ಯಾಸ ಆಗುವಂಥದ್ದು ಇಲ್ಲಿ. ಇಲ್ಲಿ ನಾವ್ ಎದಕ್ಕೆ ನಮಗೆ ಟೈಟ್ ಬರುತ್ತೆ ಬ್ಲೌಸು ಅಂತಂದ್ರೆ ನಾವು ಬ್ಯಾಕ್ ಸೈಡ್ ಅನ್ನ ಕನ್ಸಿಡರ್ ಮಾಡಲ್ಲ, ಫ್ರಂಟ್ ಇಂದ ಕನ್ಸಿಡರ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ನಮಗೆ ಟೈಟ್ ಬರುತ್ತೆ. ಈಗ ಹದಿನಾರುವರೆ ಬ್ಯಾಕಲ್ಲಿ ತೋರಿಸಿದೀನಿ, ಫ್ರಂಟ್ ಅಲ್ಲಿ ನಮ್ಗೆ ಸಿಗ್ತಕ್ಕಂಥದ್ದು ಏಳುವರೆ ಸಿಗ್ತಾ ಇದೆ, ಒಂದರಲ್ಲಿ ಆರು ಮುಕ್ಕಾಲು ಸಿಗ್ತಾ ಇದೆ. ಅಫ್ಕೋರ್ಸ್ ನಾವು ಏಳುವರೆ ಇಟ್ಕೊಂಡು ಕೌಂಟ್ ಮಾಡ್ಕೊಂಡ್ಬಿಡ್ತೀವಿ ಜಾಸ್ತಿ ಇರೋದನ್ನ.
ಓಕೆನಾ? ಏಳುವರೆ ಇಟ್ಕೊಂಡು ಕೌಂಟ್ ಮಾಡಿದ್ರು ಕೂಡ ನಿಮ್ಗೆ ಹದಿನೈದು ಇಂಚೇ ಬರ್ತಾ ಇದೆ. ಹದಿನೈದರಲ್ಲಿ ಮೂವತ್ತು, ನಿಮಗೆ ಬೇಕಾಗಿರೋದೆಷ್ಟು? ಮೂವತ್ತೊಂದು ಇಂಚು, ಒಂದು ಇಂಚು ಟೈಟಾಗಿ ಬರುತ್ತೆ. ಸೊ ಹೀಗಾಗಿನೇ ಅಳತೆ ತೆಗೆದುಕೊಳ್ಳೋದ್ರಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ತಾ ಇದೀವಿ. ಇಲ್ಲಿ ನಾವು ಎಚ್ಚರ ವಹಿಸಲೇಬೇಕು. ಸೊ ಇನ್ನ ಬರ್ತಕ್ಕಂಥದ್ದು ಈ ರೀತಿ ಅದರ ಮೆಜರ್ಮೆಂಟ್ಗೆ ಕೊಟ್ಟಲ್ಲಿ ನಾವು ಕೌಂಟ್ ಯಾವ ರೀತಿ ಮಾಡಬೇಕು? ಯಾಕಂದ್ರೆ ಫ್ರಂಟಲ್ಲಿ ಯಾವುದೇ ರೀತಿಯ ಗ್ಯಾಪ್ ಇಲ್ಲ, ಕರೆಕ್ಟಾಗಿ ಬರ್ತಾ ಇದೆ. ಸೊ ಈ ರೀತಿ ಇರುವಂತಹ ಬ್ಲೌಸ್ಗಳಿಗೆ ನಾವೇನು ಮಾಡಬೇಕು ಅಂದರೆ ಸುತ್ತಳತೆ ಕಂಟಿನ್ಯೂಯಸ್ ಆಗಿ ತೆಗೆದುಕೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ ತೋರಿಸ್ತೀನಿ ನೋಡಿ ನಿಮಗೆ. ಮೆಜರ್ಮೆಂಟ್ ಎಲ್ಲ ಕಡೆನೂ ಸೇಮ್ ಆಗಿ ಬರುತ್ತೆ ಇಲ್ಲಿ. ಸೊ ಹಾಗಾಗಿ ನಮಗೆ ಗ್ಯಾಪ್ ಎಲ್ಲೂ ಬರಲ್ಲ. ಸೊ ಇದು ಇದು ಎರಡು ಸೇಮೆ. ಮೆಜರ್ಮೆಂಟ್ನ ಕೌಂಟನ್ನು ಮಾಡಿಕೊಂಡಾಗ ಬ್ಲೌಸ್ ಲೆಕ್ಕ ತೆಗೆದುಕೊಂಡಾಗ ಎರಡೂ ಸೇಮೇ ಬರುತ್ತೆ. ಯಾವ ರೀತಿ ನೋಡಿ, ಓಕೆನಾ? ಇಲ್ಲಿ ಹಿಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಈ ಎಂಡಿಗೆ ತೆಗೆದುಕೊಂಡಾಗ ಎರಡೂ ಬ್ಲೌಸ್ ಮೆಜರ್ಮೆಂಟ್ ನಮಗೆ ಈಕ್ವಲ್ ಆಗೇ ಇರೋದು. ಓಕೆನಾ? ಈಕ್ವಲ್ ಮೆಜರ್ಮೆಂಟ್ ಈಕ್ವಲ್ ಆಗೇ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಫ್ರಂಟಲ್ಲಿ ಗ್ಯಾಪ್ ಇಲ್ಲ. ಬಟ್ ಗ್ಯಾಪ್ ಎದಕ್ಕೆ ಇರಲ್ಲ ಅಂತಂದರೆ ಮೆಜರ್ಮೆಂಟ್ ನೋಡಿ, ಬ್ಯಾಕ್ ಸೈಡಲ್ಲಿ ಏನಾಗಿದೆ, ಆಟೋಮೆಟಿಕ್ಲಿ ಕಡಿಮೆ ಆಗಿರುತ್ತೆ. ಆಟೋಮೆಟಿಕ್ಲಿ ಅಂದ್ರೇನು, ಕಟಿಂಗ್ ಮಾಡಬೇಕಾದ್ರೆ ಅದನ್ನು ಮಾಡಿರ್ತೀವಿ. ಇಲ್ಲಿ ಎಷ್ಟು ಬರ್ತಾ ಇದೆ? ಹದಿನೈದೂವರೆ ಇಂಚು ಬರ್ತಾ ಇದೆ ಬ್ಯಾಕಲ್ಲಿ. ಎಷ್ಟು ಬರ್ತಾ ಇದೆ ಬ್ಯಾಕಲ್ಲಿ? ಹದಿನೈದೂವರೆ ಇಂಚು ಬ್ಯಾಕಲ್ಲಿ ಬರ್ತಾ ಇದೆ. ಫ್ರಂಟಲ್ಲಿ ನೋಡಿ ಎಷ್ಟು ಬರುತ್ತೆ. ಫ್ರಂಟಲ್ಲಿ ಒಂದು ಸೈಡ್ ಬಂದು ಎಂಟು ಕಾಲು ಇಂಚು ಬರ್ತಾ ಇದೆ, ಇನ್ನೊಂದು ಸೈಡ್ ಬಂದು ಎಂಟು ಇಂಚು ಬರ್ತಾ ಇದೆ. ಎಂಟು ಎಂಟು ಹದಿನಾರು, ಒಂದು ಹದಿನಾರು ಕಾಲು ಪ್ಲಸ್ ಹದಿನೈದುವರೆ, ಹದಿನೈದುವರೆಗೆ ಕಾಲು ಇಂಚು ಸೇರಿಸ್ಕೊಂಡ್ರೆ ಹದಿನೈದು ಮುಕ್ಕಾಲು ಪ್ಲಸ್ ಹದಿನಾರು, ಹದಿನಾರು ಹದಿನಾರು ಮೂವತ್ತೆರಡು, ಅಂದರೆ ಮೂವತ್ತೊಂದು ಮುಕ್ಕಾಲು ಇಂಚು. ಓಕೆನಾ? ಮೂವತ್ತೊಂದು ಮುಕ್ಕಾಲು ಇಂಚು ಒಂದು ಸ್ಟಿಚ್ಚನ್ನ ಬಿಚ್ಕೊಂಡಿದ್ದಾರೆ. ಆ್ಯಕ್ಚುಲಿ ಮೂವತ್ತೊಂದು ಇಂಚು ಕರೆಕ್ಟಾಗಿ ಬರ್ತಾ ಇದೆ, ಮೂವತ್ತೊಂದು ಮುಕ್ಕಾಲು ಇಂಚು. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ back front to back same ಬರಬೇಕು ಅಂದರೆ ಬ್ಯಾಕ್ ಮೆಜರ್ಮೆಂಟ್ ಕಡಿಮೆ ಬರುತ್ತೆ. ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಏನಿದೆ ಇದು ಕಡಿಮೆ ಬರುತ್ತೆ, ಅಂದ್ರೆ ಏನು ಒಂದು ಇಂಚ್ ಶಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದು ಏನು ಮಾಡ್ತೀವಿ ನಾವು, ಆ ಒಂದು ಇಂಚನ್ನು ಫ್ರಂಟ್ಗೆ ಇನ್ಕ್ರೀಸ್ ಮಾಡ್ಕೊಳ್ತೀವಿ. ಓಕೆನಾ? ಎಲ್ಲಿ ಇನ್ಕ್ರೀಸ್ ಮಾಡ್ಕೊಳ್ತೀವಿ? ಫ್ರಂಟ್ಗೆ ಇನ್ಕ್ರೀಸ್ ಮಾಡ್ಕೊಳ್ತೀವಿ. ಸೊ ಹಾಗಾಗಿನೇ ಇಲ್ಲಿ ಗ್ಯಾಪ್ ಅಂತಕ್ಕಂಥದ್ದು ಬರಲ್ಲ, ಈ ಪಾರ್ಟ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಇದಕ್ಕೆ ಇದಕ್ಕೆ ಕಂಪೇರ್ನ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಪಾರ್ಟ್ ಇದು ಜಾಸ್ತಿ ಬರುತ್ತೆ. ಓಕೆನಾ? ಎಷ್ಟು ಇಂಚು ಬರ್ತದೆ? ಇಲ್ಲಿ ಏಳುವರೆ ಬಂದರೆ ಎಂಟೂವರೆ ಬಂದಿತ್ತು, ಒಂದು ಇಂಚ್ ಇಲ್ಲಿ ಜಾಸ್ತಿ ಆಗುತ್ತೆ, ಈ ಕಡೆ ಒಂದು ಇಂಚ್ ಜಾಸ್ತಿ ಆಗುತ್ತೆ, ಎರಡು ಇಂಚ್ ಇಲ್ಲಿ ನಾವು ಮೇಕಪ್ಪನ್ನು ಮಾಡ್ತೀವಿ, ಅಂದ್ರೆ ಏನು ಕವರ್ನ ಆಗುತ್ತೆ. ಸೊ ಈ ರೀತಿ ಇರುವಂಥ ಮೆಜರ್ಮೆಂಟ್ ಇರುವಂಥ ಬ್ಲೌಸ್ಗೆ ನಾವೇನು ಮಾಡ್ತೀವಿ, ಸ್ಟಿಚಿಂಗ್ ಮಾರ್ಜಿನ್ ಫ್ರಂಟಲ್ಲಿ ಬಿಟ್ಕೊಳ್ಳೇಬೇಕಾಗತ್ತೆ. ಕ್ಲೋಸ್ ಬೇಕು ನಮಗೆ ಅಂತಂದ್ರೆ, ಗ್ಯಾಪ್ ಇರಬಾರ್ದು ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ನಾವು ಬಿಟ್ಕೊಳ್ಳೇಬೇಕಾಗತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡ್ರೆ ಮಾತ್ರ ಫ್ರಂಟಲ್ಲಿ ನಮಗೆ ಗ್ಯಾಪ್ ಅಂತಕ್ಕಂಥದ್ದು ಬೀಳಲ್ಲ, ಇಲ್ಲ ಅಂದ್ರೆ ಗ್ಯಾಪ್ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹಾಗಾಗಿನೇ ನಾವು ಬ್ಲೌಸ್ ಮೆಜರ್ಮೆಂಟ್ಗೆ ಕೊಟ್ಟಾಗ ನಾವು ಮಾಡಬೇಕಾಗಿರೋಂಥ ಮೊದಲನೇ ಕೆಲಸ ಏನಪ್ಪಾ ಅಂದರೆ ಫ್ರಂಟಲ್ಲಿ ಗ್ಯಾಪ್ ಇದೆನಾ ಇಲ್ಲ. ಫ್ರಂಟಲ್ಲಿ ಗ್ಯಾಪ್ ಇದೆ ಅಂತಂದರೆ ದಯವಿಟ್ಟು ಅದರ ಬ್ಯಾಕ್ ಮೆಜರ್ಮೆಂಟ್ನ ತಗೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಮೇನ್ ಬರ್ತಕ್ಕಂಥದ್ದು ಬ್ಯಾಕ್ ಮೆಜರ್ಮೆಂಟಲ್ಲಿ ಸೊಂಟದ ಸುತ್ತಳತೆ, ಅದೊಂದು ಇಟ್ಕೊಂಡು ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೋಲ್ಡರ್ ಡ್ರಾಪ್ ಯಾವ್ದಕ್ಕೆ ಆಗುತ್ತೆ, ಎದಕ್ಕೋಸ್ಕರ ಶೋಲ್ಡರ್ ಡ್ರಾಪ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ ಮೇನ್ ರೀಸನ್ ಏನು ಅಂತಕ್ಕಂಥ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಬೇಕು ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆನೇ ವಿಡಿಯೋ ವಿತ್ ಎಕ್ಸ್ಪ್ಲನೇಷನ್ ಡೀಪ್ ಆಗಿ ಅನಲೈಸ್ ಮಾಡಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ಕೊಡ್ತೇನೆ. ಈ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಚಾನಲ್ಗೆ ಎಲ್ಲ ಯಾರೆಲ್ಲ ಹೊಸಬರಿದ್ದೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಅನ್ಕೊಂಡಿದ್ದೀರಾ, ಸೊ ಒಂದ್ಸರಿ ಚೆಕ್ ಮಾಡ್ಕೊಂಡಿರಿ ಆಗಿದ್ದೀರಾ ಇಲ್ಲ ಅಂತ ಹೇಳಿ. ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.